ನನ್ನ ಮಕ್ಕಳು ಎರಡು ಒಳಗದಾವ. ನಾನು ಎರಡು ಮಕ್ಕಳು ಒಳಗದಾವ್ರಿ. ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕುಂತದ್ರಿ. ನೀವು ನಾಲ್ಕು ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ, ಬೇಡ ಅನ್ನಂಗಿಲ್ಲ. ನಾವು ಹುಡುಗರು ತರ್ತಾನೆ ಅಂತೇಳಿ ನೀವು ಬರ್ದು ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ಕಿರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದು ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದು ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು.
ಮನೆ ಪರಿಸ್ಥಿತಿ ಹೆಂಗೈತಮ್ಮ?
ಮನಿ ಪರಿಸ್ಥಿತಿ ಏನ್ ಭಾಳ ಇದನ್ನ ಐತ್ರಿ. ಮನಿ ಪರಿಸ್ಥಿತಿ ಎರಡು ಮಕ್ಕಳು ಅದಾವ ನನ್ನ ಒಳಗೆ. ನಾ ಹೆಂಗ್ ಮಾಡ್ಬೇಕ್ರಿ? ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ತುಂಬಬೇಕು ನಾನು. ನನ್ನ ಮನಿ ಹೆಂಗ್ ನಡಿಬೇಕು? ಅವ್ರ ಹೆಂಡ್ರ ಮಕ್ಳು ಹೆಂಗ್ ಜೋಪಾನ ಮಾಡ್ಬೇಕು ನಾನು? ಒಳಗಿದ್ದಾರು ಹೆಂಡ್ರ ಮಕ್ಳು ಅದಾವು. ಏನ್ ಕೊಡ್ತಾರ್ರಿ? ಕೊಟ್ರ ಎಲ್ಲಿ ಮಟ್ಟ ಆಕೈತ್ರಿ ಅದು? ವರ್ಷದ ಗಂಟ್ಲನ್ನ ಆಕೈತಿ ಕೊಟ್ಟಿದ್ದವ್ರು.
ಅದೆಲ್ಲ ಏನು ಬ್ಯಾಡ್ರಿಪ್ಪ, ನಮ್ಮ ಮಕ್ಕಳಿಗೆ ಕಳಿಸ್ಬಿಡ್ರಿಪ್ಪ ಸರ್, ಸಾಕ್ರಿ ನಿಮ್ಗೆ.
ಹಾ, ನಮ್ಗ್ ಏನ್ ಬ್ಯಾಡ್ರಿ. ಯಾರು ಎರಡು ವರ್ಷದಿಂದ ನೋಡಾಕುಂತೀವಿ, ನಮ್ಮ ಮಕ್ಕಳು ನಮ್ಗೆ ಹೊರಗ್ ತಗೊಂಡ್ ಬರ್ರಿ, ಏನ್ ಬೇಡ ನಮ್ಗ.
ಮಕ್ಕಳಿಗೆ ಕಳಿಸ್ಬಿಡ್ರಿ.
ಆತ್ರಿ, ಏನ್ ಕೊಡೋದು ಬೇಡ.
ಎಲೆಕ್ಷನ್ ಬೇಡಮ್ಮ ಈಗ.
ಎಲೆಕ್ಷನ್ ಬೇಕ್ರಿ, ಎಲೆಕ್ಷನ್ ಮಾಡ್ಕೊಳ್ರ ಅವ್ರು. ಎಲೆಕ್ಷನ್ ಮಾಡಕ್ ಬೇಡ ಅನ್ನಂಗಿಲ್ಲ, ಮಾಡ್ಕರಿ ಎಲೆಕ್ಷನ್. ನಮ್ಮ ಮಕ್ಕಳು ಕರ್ಕೊಂಬರ್ರಿ ಹೊರಗ.
ನಾಲ್ಕು ಮಂದಿ ನಿಂತಾರ, ನಾಲ್ಕು ಮಂದಿ ಸೈನ್ ಮಾಡಿ ಕೊಡ್ರಿ.
ಹಾ, ಕೊಡ್ಲಿ ಅವ್ರು. ನಾಲ್ಕು ಮಂದಿನೂ ಸೈನ್ ಮಾಡ್ಲಿ, ಜವಾಬ್ದಾರಿ ತಗೊಳ್ಳಿ ಅವ್ರು. ನಿಮ್ಮ ಮಕ್ಕಳು ಬರ್ತಾವ ಅಂತೇಳಿ ಬರ್ಲಿ ಅವರು. ಆಮೇಲೆ ನೀವು ಎಲೆಕ್ಷನ್
ಜಾಮೀನು ಗುದ್ದಾಡಕತ್ತಿಲ್ಲ ನೀವು Anjuman ಸಂಸ್ಥೆಯವರು.
ಏನಿಲ್ಲ, ಬರೀ ಎಲೆಕ್ಷನ್ ಗುದ್ದಾಡಕುಂತಾರ ಅವ್ರು. ನಮ್ ಜಮೀನಿನ ಸಂಬಂಧ ಇಲ್ಲ. ಹ್ಮ್
ಎರಡು ವರ್ಷ ಮೂವತ್ತೈದು ಮಂದಿ.
ಜೈಬಿನ್ ಶೇಖ್ರಿ. ನನ್ ಮಕ್ಕಳು ಎರಡು ಒಳಗದಾವ.
ಯಮ್ಮ ತಡಿಬೆ. ರೆಡಿ.
ನಾನು ಎರಡು ಮಕ್ಕಳು ಒಳಗದಾವ್ರಿ. ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕುಂತದ್ರಿ. ನೀವು ನಾಲ್ಕು ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ, ಬೇಡ ಅನ್ನಂಗಿಲ್ಲ. ನಾವು ಹುಡುಗರು ತರ್ತಾನೆ ಅಂತೇಳಿ ನೀವು ಬರ್ದು ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ಕಿರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದು ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದು ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು.
ಮನೆ ಪರಿಸ್ಥಿತಿ ಹೆಂಗೈತಮ್ಮ?
ಮನಿ ಪರಿಸ್ಥಿತಿ ಏನ್ ಭಾಳ ಇದನ್ನ ಐತ್ರಿ. ಮನಿ ಪರಿಸ್ಥಿತಿ ಎರಡು ಮಕ್ಕಳು ಅದಾವ ನನ್ನ ಒಳಗೆ. ನಾ ಹೆಂಗ್ ಮಾಡ್ಬೇಕ್ರಿ? ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ತುಂಬಬೇಕು ನಾನು. ನನ್ನ ಮನಿ ಹೆಂಗ್ ನಡಿಬೇಕು? ಅವ್ರ ಹೆಂಡ್ರ ಮಕ್ಳು ಹೆಂಗ್ ಜೋಪಾನ ಮಾಡ್ಬೇಕು ನಾನು? ಒಳಗಿದ್ದಾರು ಹೆಂಡ್ರ ಮಕ್ಳು ಅದಾವು. ಏನ್ ಕೊಡ್ತಾರ್ರಿ? ಕೊಟ್ರ ಎಲ್ಲಿ ಮಟ್ಟ ಆಕೈತ್ರಿ ಅದು? ವರ್ಷದ ಗಂಟ್ಲನ್ನ ಆಕೈತಿ ಕೊಟ್ಟಿದ್ದವ್ರು.
ಅದೆಲ್ಲ ಏನು ಬ್ಯಾಡ್ರಿಪ್ಪ, ನಮ್ಮ ಮಕ್ಕಳಿಗೆ ಕಳಿಸ್ಬಿಡ್ರಿಪ್ಪ ಸರ್, ಸಾಕ್ರಿ ನಿಮ್ಗೆ.
ಹಾ, ನಮ್ಗ್ ಏನ್ ಬ್ಯಾಡ್ರಿ. ಯಾರು ಎರಡು ವರ್ಷದಿಂದ ನೋಡಾಕುಂತೀವಿ, ನಮ್ಮ ಮಕ್ಕಳು ನಮ್ಗೆ ಹೊರಗ್ ತಗೊಂಡ್ ಬರ್ರಿ, ಏನ್ ಬೇಡ ನಮ್ಗ.
ಮಕ್ಕಳಿಗೆ ಕಳಿಸ್ಬಿಡ್ರಿ.
ಆತ್ರಿ, ಏನ್ ಕೊಡೋದು ಬೇಡ.
ಎಲೆಕ್ಷನ್ ಬೇಡಮ್ಮ ಈಗ.
ಎಲೆಕ್ಷನ್ ಬೇಕ್ರಿ, ಎಲೆಕ್ಷನ್ ಮಾಡ್ಕೊಳ್ರ ಅವ್ರು. ಎಲೆಕ್ಷನ್ ಮಾಡಕ್ ಬೇಡ ಅನ್ನಂಗಿಲ್ಲ, ಮಾಡ್ಕರಿ ಎಲೆಕ್ಷನ್. ನಮ್ಮ ಮಕ್ಕಳು ಕರ್ಕೊಂಬರ್ರಿ ಹೊರಗ.
ನಾಲ್ಕು ಮಂದಿ ನಿಂತಾರ, ನಾಲ್ಕು ಮಂದಿ ಸೈನ್ ಮಾಡಿ ಕೊಡ್ರಿ.
ಹಾ, ಕೊಡ್ಲಿ ಅವ್ರು. ನಾಲ್ಕು ಮಂದಿನೂ ಸೈನ್ ಮಾಡ್ಲಿ, ಜವಾಬ್ದಾರಿ ತಗೊಳ್ಳಿ ಅವ್ರು. ನಿಮ್ಮ ಮಕ್ಕಳು ಬರ್ತಾವ ಅಂತೇಳಿ ಬರ್ಲಿ ಅವರು. ಆಮೇಲೆ ನೀವು ಎಲೆಕ್ಷನ್
ಜಾಮೀನು ಗುದ್ದಾಡಕತ್ತಿಲ್ಲ ನೀವು Anjuman ಸಂಸ್ಥೆಯವರು.
ಏನಿಲ್ಲ, ಬರೀ ಎಲೆಕ್ಷನ್ ಗುದ್ದಾಡಕುಂತಾರ ಅವ್ರು. ನಮ್ ಜಮೀನಿನ ಸಂಬಂಧ ಇಲ್ಲ. ಹ್ಮ್
ಎರಡು ವರ್ಷ ಮೂವತ್ತೈದು ಮಂದಿ.
ಜೈಬಿನ್ ಶೇಖ್ರಿ.